ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ ಹಣಕಾಸಿನ ಸಮಸ್ಯೆ. ನಮಗೆಲ್ಲ ಜೀವನಗಳಲ್ಲಿ ಹಣಕಾಸು ಪ್ರತಿಯೊಬ್ಬನಿಗೂ ಏನಾದರೂ ಒಂದು ಸಮಸ್ಯೆ ಇರುತ್ತೆ. ಅದೆಷ್ಟ ಕೋಟಿ ಇದ್ರೂ ಹಣಕಾಸಿನ ಸಮಸ್ಯೆ, ದುಡ್ಡಿಲ್ಲ ಅಂದ್ರೂ ಹಣಕಾಸಿನ ಸಮಸ್ಯೆ ಇದ್ದೇ ಇರುತ್ತೆ. ಇದಕ್ಕೆಲ್ಲ ಕಾರಣ ಏನು? ನಮ್ಮ ಕರ್ಮಫಲ. ಪ್ರತಿಯೊಬ್ಬರು ಹೇಳುವಂಥದ್ದು, ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ದೀವೋ ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೀವಿ. ದುಡ್ಡು ಕಾಸು ನಿಲ್ತಾ ಇರಲ್ಲ. ಎಷ್ಟೇ ಬಿಸ್ನೆಸ್ ಮಾಡಿದ್ರು ಅಲ್ಲೇ ಲಾಸು, ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ. ಇದು ನಮ್ಮ ಕರ್ಮ ಸಿದ್ಧಾಂತ. ಕರ್ಮ ಫಲಗಳಲ್ಲಿ ಇದು ಬರುವಂಥದ್ದು. ನಮಗಿದು ಗೊತ್ತಿಲ್ಲ ಕರ್ಮ, ನಾವು ಈ ಹೋದ ಜನ್ಮದಲ್ಲಿ ಏನು ಕರ್ಮ ಮಾಡಿರ್ತೀವೋ ಈ ಜನ್ಮದಲ್ಲಿ ಅದು ಅನುಭವಿಸ್ತಾ ಇರ್ತೀವಿ. ಫೈನಾನ್ಸಲ್ಲಿ ಪ್ರತಿಯೊಬ್ಬರಿಗೂ ಫೈನಾನ್ಸ್ ವಿಚಾರದಲ್ಲಿ ಟೈಟ್ ಆಗಿರುತ್ತೆ. ಏನೇ ಮಾಡಿದ್ರು ಅಭಿವೃದ್ಧಿ ಆಗೋಕ್ಕಾಗ್ತಿರಲ್ಲ. ಇಲ್ಲಿ ಕಿತ್ತು ಅಲ್ಲಿ ಕೊಡೋದು, ಅಲ್ಲಿ ಕಿತ್ತು ಇಲ್ಲಿ ಕೊಡೋದು, ಇದೇ ಜೀವನ ಆಗೋಗಿರುತ್ತೆ ಫೈನಾನ್ಸ್ ವಿಚಾರವಾಗಿ. ಇದಕ್ಕೇನು ಕಾರಣ? ಇದು ನಮ್ಮ ಕರ್ಮಫಲ. ಇದು ನಮ್ಗೆ ಗೊತ್ತಾಗಲ್ಲ. ಒಬ್ಬೊಬ್ರಿಗೂ ಶ್ರೀಮಂತರ ಮನೇಲಿ ಹುಟ್ಟಿರ್ತಾರೆ, ಒಬ್ಬರು ಬಡವ್ರ ಮನೇಲಿ ಹುಟ್ಟಿ, ಎಷ್ಟೊಂದು ಜನಕ್ಕೆ ಬರುತ್ತೆ ಕ್ವಶನು, ನಾವು ಯಾಕೆ ಬಡವ್ರ ಮನೇಲಿ ಹುಟ್ಟಿರ್ತೀವಿ, ನಮ್ಗೆ ಯಾಕೆ ಶ್ರೀಮಂತರ ಮನೆಗಳಲ್ಲಿ ಹುಟ್ಟಿರಲ್ಲ? ಇದೆಲ್ಲ ಭಗವಂತನೆಲ್ಲ ಕೈಯಲ್ಲಿ ಇರುವಂಥದ್ದು ಕರ್ಮಫಲ. ನಮ್ಮ ಕೈಯಲ್ಲೇನಿದೆ? ಈ ಕರ್ಮಫಲನ ನಮ್ ನೋಡದೇ ಇರೋಂಥದ್ದು, ನಾವು ಕೇಳದೇ ಇರುವಂಥದ್ದು, ನಾವು ಯಾವುದೋ ಜನ್ಮದಲ್ಲಿ ಮಾಡಿರುವಂಥ ತಪ್ಪುಗಳನ್ನ ಈ ಜನ್ಮದಲ್ಲಿ ಅನುಭವಿಸ್ತಾ ಇರ್ತೀವಿ. ಈ ಕರ್ಮಫಲನ ಯಾವ ರೀತಿ ಅದರಿಂದ ಹೊರಗೆ ಬರೋದು? ಅದಕ್ಕೆ ಸೂಕ್ತ ಒಂದು ಪರಿಹಾರ ಏನಪ್ಪ ಅಂದರೆ ಮಂತ್ರಫಲ. ನೀವು ಅತಿ ಹೆಚ್ಚು ಮಂತ್ರ ಪಠನೆ ಮಾಡೋದ್ರಿಂದ, ಅತಿ ಹೆಚ್ಚು ದೇವರುಗಳ ನಾಮಸ್ಮರಣೆ ಮಾಡೋದ್ರಿಂದ ಏನೇ ಕರ್ಮಫಲ ಇದ್ರೂ ಅದರಿಂದ ಈಚೆ ಬರೋಕ್ಕಿರುವಂಥ ಏಕೈಕ ಸೂಕ್ತ ಮಾರ್ಗ ಯಾವುದಪ್ಪ ಅಂದರೆ ಮಂತ್ರಫಲ. ಉದಾಹರಣೆಗೆ ಇವತ್ತು ನಿಮ್ಗೇನಾದರೂ ಫೈನಾನ್ಸ್ ವಿಚಾರವಾಗಿ ಸಮಸ್ಯೆ ಇದ್ದರೆ ಪ್ರತಿಯೊಬ್ಬರಿಗೂ ಇರುತ್ತೆ. ಅದರಲ್ಲಿ ಯಾರಿಗೆ ತುಂಬ ಜಾಸ್ತಿ ನನಗೆ ಫೈನಾನ್ಸ್ ಪ್ರಾಬ್ಲಮ್ ಇದೆ, ಪ್ರತಿ ದಿವಸನೂ ದುಡ್ಡು ಕಾಸಿಂಗ ಅಲ್ದಾಟ ಮಾಡ್ತಾ ಇರ್ತೀವಿ, ಬಿಸ್ನೆಸ್ಸಲ್ಲಿ ಲಾಸು, ಏನು ಮಾಡ್ಕೊಂಡ್ರು ಲಾಕ್ಸ್ ಆಗ್ತಾ ಇದೆ ಅಂತ ಅಂಥವ್ರು ಎಲ್ಲರ ಮನೇಲೂ ಲಕ್ಷ್ಮೀ ದೇವತೆ ಫೋಟೋ ಇರುತ್ತೆ ಅಥವಾ ಸಣ್ಣ ವಿಗ್ರಹಗಳಿರುತ್ತೆ. ನೀವೇನು ಮಾಡಬೇಕು ಅಂದರೆ ಪ್ರತಿನಿತ್ಯ ಪೂಜೆ ಮಾಡೇ ಮಾಡ್ತೀರಾ, ಪ್ರತಿನಿತ್ಯ ಪೂಜೆ ಮಾಡ್ತೀರಾ. ಬಟ್ ಕೆಲವೊಂದು ಮಂತ್ರಗಳು ಯಾರೂ ಹೇಳಲ್ಲ. ಕೇಳಿದ್ರೆ ಟೈಮ್ ಇಲ್ಲ ಅಂತ ಇದು ಕಾಮನ್ ಆಗಿ ಹೇಳುವಂಥದ್ದು. ಯಾರು ಕೇಳಿದ್ರು ಟೈಮ್ ಇಲ್ಲ ಅಂತ. ನಾವು ಲಕ್ಷ್ಮೀ ದೇವತೆಗೆ ಅತಿ ಹೆಚ್ಚು ಮಂತ್ರ ಪಠನೆ ಮಾಡೋದ್ರಿಂದ ನಾವು ಯಾವುದೇ ರೀತಿಯ ಸಮಸ್ಯೆ ಹೊರಗೆ ಬರ್ಬೋದು. ಯಾವುದು ಮಂತ್ರ ಸರ್ ಅಂತ ಎಷ್ಟೊಂದು ಜನ ಕೇಳ್ತಾರೆ. ನೋಡಿ, ನಾವು ಮಂತ್ರಗಳು 108 ಇದೆ ಲಕ್ಷ್ಮೀ ದೇವತೆದು, ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು. ಅದರಲ್ಲಿ ಬೀಜಾಕ್ಷರಿ ಮಂತ್ರಗಳು ಹೇಳೋದ್ರಿಂದ ನಮ್ಮದು ಜೀವನಗಳಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಅದರಿಂದ ಹೊರಗೆ ಬರುವಂಥದ್ದು. ಎಸ್ಪೆಷಲಿ ಫೈನಾನ್ಸ್ಗೆ ಲಕ್ಷ್ಮೀ ದೇವತೆನೇ ಮೂಲ ಕಾರಣ ಇರೋದ್ರಿಂದ ನಿಮಗೆ ಇಂಪ್ರೂವ್ಮೆಂಟ್ಸ್ಗೆ ಜೀವನಗಳಲ್ಲಿ ಫೈನಾನ್ಸ್ ವಿಚಾರವಾಗಿ ಲಕ್ಷ್ಮೀ ದೇವತೆ ಬೀಜ ಮಂತ್ರ ಓಂ ಹ್ರೀಂ ಶ್ರೀಂ ಶ್ರೀ ಮಹಾಲಕ್ಷ್ಮೀ ನಮಃ. ಇನ್ನೊಂದ್ಸಲ ಹೇಳ್ತೀನಿ, ಓಂ ಹ್ರೀಂ ಶ್ರೀಂ ಶ್ರೀ ಮಹಾಲಕ್ಷ್ಮೀ ನಮಃ. ಈ ಮಂತ್ರಗಳು ಅತಿ ಹೆಚ್ಚು ಬಾರಿ ನೀವು ಪಠನೆ ಮಾಡಿದ್ದೆ ಆದರೆ ನೀವು ಈ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ. ನೀವು ಪೂಜೆ ಪ್ರತಿಯೊಬ್ಬರು ಮಾಡ್ತೀರಾ, ಈ ಮಂತ್ರ ಪಠನೆ ಮಾಡೋಕ್ಕೆ ಟೈಮ್ ಇಲ್ಲ. ಮಿನಿಮಮ್ 108 ಟೈಮ್ಸ್ ಮಾಡೋದ್ರಿಂದ ಕೇವಲ ಏನೊಂದು 5 ನಿಮಿಷ ತೊಗೊಳುತ್ತಷ್ಟೆ. ಈ 5 ನಿಮಿಷ ಮಾಡೋದ್ರಿಂದ ನಿಮಗೆ ಅಭಿವೃದ್ಧಿ ಆಗ್ತೀರಾ. ಇನ್ನೊಂದು ಕ್ವಶನ್ ಕಾಮನ್ ಆಗಿ ಕೇಳಿರುವಂಥದ್ದು ಏನಪ್ಪ ಅಂದರೆ, ಮಂತ್ರ ಪಠಣೆ ಮಾಡಿಬಿಟ್ರೆ ನಾವೇನು ಕೋಟ್ಯಾಧೀಶ್ವರ ಆಗ್ತೀವ ಅಂದರೆ ಎಲ್ಲರೂ ಆಗ್ತಿರಲ್ಲ ಅಂತ ಕೇಳುವಂಥದ್ದು. ನೋಡಿ, ಪ್ರತಿಯೊಬ್ಬರಿಗೂ ನಾನು ಆಗ್ಲೇ ಹೇಳ್ದಂಗೆ ಕರ್ಮಫಲದಲ್ಲಿ ಸರ್ಟೆನ್ ಇಯರ್ಸ್, ಇಷ್ಟಿಷ್ಟು ವರ್ಷಕ್ಕೆ ನಿಮ್ಮದು ದಶಾಭುಕ್ತಿಗಳು ಚೇಂಜ್ ಆಗ್ತಾ ಇರುತ್ತೆ. ಗುರುದಶ ಮುಗಿದ ಮೇಲೆ ಶನಿ ದಶ ಬರುವಂಥದ್ದು, ಶನಿ ದಶ ಆದಮೇಲೆ ಬುಧ ದಶ ಬರುವಂಥದ್ದು. ಈ ಸಮಯಗಳಲ್ಲಿ ನಿಮಗೆ ನೆಗೆಟಿವ್ ಅಂತೂ ಇದ್ದೇ ಇರುತ್ತೆ. ಗುರುದಶದಲ್ಲಿ ನೆಗೆಟಿವ್ ಇದ್ರೆ ಅಂದರೆ ಅದು ಇದ್ದೇ ಇರುತ್ತೆ 16 ವರ್ಷ. ನೀವು ಒನ್ಸ್ ಅದು ಗುರುದಶ ಮುಗಿಸ್ಕೊಂಡು ನೆಕ್ಸ್ಟ್ ಶನಿ ದಶಕ್ಕೆ ಬರ್ತಿರಲ್ಲ, 19 ವರ್ಷ ಅಲ್ಲೇನಾದ್ರೂ ಪಾಸಿಟಿವ್ ಇದ್ರೆ, ನಿಮ್ಮ ಕರ್ಮಫಲದಲ್ಲಿ ಪಾಸಿಟಿವ್ ಇದ್ರೆ, ನೀವು ಏನು ಮಂತ್ರಫಲ ಹೇಳಿರ್ತೀರ, ಮಂತ್ರಾಸ್ ಹೇಳಿರ್ತೀರ, ಅದು ಯಾವತ್ತೂ ವೇಸ್ಟ್ ಆಗಲ್ಲ. ಆ ನಿಮಗೆ ದಶಕ್ಕೆ ನೀವು ಹೇಳಿರುವಂಥ ಮಂತ್ರ ಸಪೋರ್ಟ್ ಮಾಡ್ತಾ ಹೋಗುತ್ತೆ. 1:1 ಡಬಲ್ ಬೂಸ್ಟ್ ಅಪ್ ಆಗ್ತಾ ಹೋಗುತ್ತೆ. ನಿಮ್ಮ ಫೈನಾನ್ಸ್ ವಿಚಾರವಾಗಲಿ, ಪ್ರತಿಯೊಂದನ್ನು ಹೆಲ್ತ್ ಇಶ್ಯೂಸ್ ಆಗಲಿ, ನೀವು ಮಂತ್ರ ಏನು ಹೇಳಿರ್ತೀರೋ ಎಲ್ಲ ಥರನೂ ಅದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಇದೇ ಸೀಕ್ರೆಟ್. ಮಂತ್ರಸ್ ಯಾಕೆ ಹೇಳ್ತೀವಿ ಅಂದರೆ, ಮಂತ್ರದಿಂದ ಮಾವಿನಕಾಯಿ ಉದುರುತ್ತಾ ಅಂತಲೂ ಕೇಳ್ತಾರೆ. ಮಂತ್ರದಿಂದ ಪ್ರತಿಯೊಬ್ಬ ದೇವ್ರನ್ನೇ ಹೋಲ್ಸ್ಕೋಬೋದು, ಮಾವಿನಕಾಯಿ ಇರಲಿ ದೇವ್ರನ್ನೇ ಹೋಲ್ಸ್ಕೊಳ್ಳುವಂಥದ್ದು. ನೀವು ಹಿಂದೆ ಮುಂಚೆ ಎಲ್ಲ ಋಷಿಮುನಿಗಳು ಅವ್ರ ಮನ್ಸು ಪಟ್ರೆ ಏನು ತಾನೇ ಪಡ್ಕೋಬೋದಾಗಿತ್ತು, ಅವ್ರ ಮನ್ಸು ಪಟ್ರೆ ದೇವ್ರ ಹತ್ರನೇ ಹೋಗ್ಬೋದಾಗಿತ್ತು. ಬಟ್ ಅವ್ರು ಹೋಗ್ತಿರ್ಲಿಲ್ಲ ಋಷಿಮುನಿಗಳು. ದೇವರೇ ಅವ್ರ ಹತ್ರ ಬರಬೇಕು, ಬಂದು ವರ ಕೊಡಬೇಕು. ಇದು ಏನಕ್ಕೆ ಅಂದರೆ ಆ ಮಂತ್ರಗಳಿಂದ ದೇವರು ಅಷ್ಟು ಇಷ್ಟಪಡ್ತಾರೆ. ಯಾರು ಮಂತ್ರ ಹೇಳ್ತಾರೆ ಅವ್ರಿಗೆ ಆಶೀರ್ವಾದ ಮಾಡುವಂಥದ್ದು, ಅವ್ರಿಗೆ ವರ ಕೊಡುವಂಥದ್ದು. ಇದು ಕಾನ್ಸೆಪ್ಟ್ ಈಗಿಂದಲ್ಲ, ಮುಂಚೆ ಕಾಲದಿಂದಲೂ ಇದೆ. ಈ ಕಾನ್ಸೆಪ್ಟ್ನ ಈಗ ಯೂಸ್ ಮಾಡಿಕೊಂಡ್ರು ನಮಗೆ ಸಿಗುವಂಥದ್ದು. ಇಲ್ಲಿ ಎಷ್ಟೊಂದು ಜನಕ್ಕೆ ಸಮಸ್ಯೆ ಇದ್ದಾಗ ಯಾರು ಹೇಳಲ್ಲ, ಅದೊಂದು ಇನ್ನೊಂದು ದೊಡ್ಡ ಸಮಸ್ಯೆ. ಈಗ ನಂಗೆ ಪ್ರಾಬ್ಲಮ್ ಇದೆ ಹೇಳಲ್ಲ, ನಮಗೆ ಯಾವುದೋ ಕರ್ಮ ನಾವು ಹೇಳಿದ್ರೆ ಏನು ಅಭಿವೃದ್ಧಿ ಆಗ್ಬಿಡ್ತೀವ ಜೀವನಗಳಲ್ಲಿ ಅಂತ ಸಮಸ್ಯೆಯಲ್ಲಿ ಇನ್ನೂ ಸಮಸ್ಯೆ ತಂದ್ಕೊಳ್ಳೋವಂಥದ್ದೇ ಜಾಸ್ತಿ. ನಮಗೆ ಖುಷಿ ಇರಲಿ ದುಃಖ ಇರಲಿ ಒಂದೇ ರೇಂಜಲ್ಲಿ ನಾವು ಮಂತ್ರ ಹೇಳ್ತಾ ಇರಬೇಕು ಜೀವನಗಳಲ್ಲಿ. ನೆಕ್ಸ್ಟ್ ಬರುವಂಥ ದಶಭುಕ್ತಿಗಳಲ್ಲಿ ನಿಮಗೆ ಪಾಸಿಟಿವ್ ಬಂದಾಗ ಈ ಆಗ್ಲೇ ಹೇಳ್ದಂಗೆ ಈ ಮಂತ್ರ ಆ್ಯಡ್ ಅಪ್ ಮಾಡ್ತಾ ಹೋಗುತ್ತೆ. ನೆಗೆಟಿವ್ ಇದ್ರೂ ಪಾಸಿಟಿವ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರನೇ ಮಂತ್ರಫಲ ನಿಮಗೆ ಜೀವನಗಳಲ್ಲಿ ಎಫೆಕ್ಟ್ ಮಾಡುತ್ತೆ ಪ್ರತಿಯೊಂದು ವಿಚಾರಕ್ಕೆ. ನಾನು ಆಗಲೇ ಫೈನಾನ್ಸ್ ವಿಚಾರವಾಗಿ ಹೇಳಿದೆ, ಫೈನಾನ್ಸ್ ವಿಚಾರವಾಗಿ ಹೇಳಿದ್ದು. ನೆಕ್ಸ್ಟು ನಿಮಗೆ ಹೆಲ್ತ್ ಇಶ್ಯೂಸ್ ಇದೆ, ಮೇಜರ್ ಹೆಲ್ತ್ ಇಶ್ಯೂಸ್. ಎಷ್ಟೊಂದು ಜನಕ್ಕೆ ತುಂಬಾ ಆರೋಗ್ಯ ಹದಗೆಡ್ತಾನೆ ಇರುತ್ತೆ. ಅಂಥವ್ರಿಗೂ ಅವರ ಲಗ್ನದಿಂದ ಕಾಂಬಿನೇಷನ್ಸ್ ಅಂತ ನಾವು ನೋಡ್ತೀವಿ. ಒಂದು ಗ್ರಹಗಳು ಯಾವ ಕಾಂಬಿನೇಷನ್ಸ್ ಇದೆ ಅದಕ್ಕೊಂದು ಮಂತ್ರ ಹೇಳ್ಬೇಕಾಗುತ್ತೆ, ಯಾವ ಗ್ರಹ ಸ್ಟ್ರಾಂಗ್ ಆಗಿದೆ ಅಂತ. ಇನ್ನೊಂದು ಯಾವ ಲಕ್ಷ್ಮೀ ದೇವತೆಯ ಮಂತ್ರಗಳು ಹೇಳುವಂಥದ್ದು, ಹನುಮಾನ್ ಚಾಲೀಸ್ ಹೇಳುವಂಥದ್ದು, ಈ ರೀತಿ ಕಾಂಬಿನೇಷನ್ಸ್ ಹೇಳಿದಾಗ್ಲೂ ನಾವು ಜೀವನಗಳಲ್ಲಿ ನಂಬರ್ 1 ಪೊಸಿಷನ್ಗೆ ಹೋಗುವಂಥದ್ದು. ಇದು ಕಾಂಬಿನೇಷನ್ಸಲ್ಲಿ ಏನಪ್ಪ ಅಂದರೆ ಮೇನಾಗಿ ನಮ್ಮದು ದಶಾಭುಕ್ತಿಗಳಲ್ಲಿ ಯಾವ ಮನೆ ತಗೊಂಡಿದೆ, ಆಯ್ಕೆ ಮಾಡ್ಕೊಂಡಿದೆ, ಅದ್ರ ಮೇಲೆ ನಮಗೆ ಫಲ ಬರ್ತಾ ಇರುತ್ತೆ. ನಿಮ್ಮ ಕರ್ಮ ಫಲ ದಶಾಭುಕ್ತಿಗಳು ಗೊತ್ತಾಗ್ಬಿಡುತ್ತೆ ಅಷ್ಟೇ. ನಿಮ್ಮ ಗ್ರಹ ಸ್ಥಿತಿಗಳು ಎಲ್ಲೆಲ್ಲಿ ಕೂತಿದೆ, ನೀವು ಈ ಕರ್ಮ ಮಾಡಿರ್ತೀರ ಅನ್ನೋದು ಸಿಂಪಲ್ ಆಗಿ ತಿಳ್ಕೊಳ್ಳುವಂಥದ್ದು. ಮತ್ತೆ ಯಾವುದೇ ಒಂದು ಸಮಸ್ಯೆಗೆ ಅದು ಯಾವ ಯಾವ ಎಷ್ಟು ಮಟ್ಟಿಗೆ, ಎಷ್ಟು ದಿವಸದ ಮಟ್ಟಿಗೆ ಅದು ಸಮಸ್ಯೆ ಇರುತ್ತೆ. ಫೈನಾನ್ಸ್ ವಿಚಾರವಾಗಲಿ, ಒಂದು ಲೇಟ್ ಮ್ಯಾರೇಜ್ ಅಂತ ಕೇಳ್ತಾರೆ ಸಾಮಾನ್ಯವಾಗಿ ಎಲ್ಲರೂ. ಲೇಟ್ ಮ್ಯಾರೇಜ್ 30 ವರ್ಷ ಆದ್ರೂ ಮದುವೆ ಆಗಿಲ್ಲ ಅಂತ ಹೇಳ್ತಾರೆ. ಈ ರೀತಿ ಪ್ರತಿಯೊಬ್ಬರಿಗೂ ಅವ್ರದ್ದೇ ಅವ್ರದ್ದೇ ಸಮಸ್ಯೆ ಇರುತ್ತೆ. ಇದಕ್ಕೆಲ್ಲ ಸೂಕ್ತ ಪರಿಹಾರ ಏನಂದ್ರೆ, ಒಂದು ಗ್ರಹಗಳು ಯಾವ ಜಾಗದಲ್ಲಿದೆ ಅದಕ್ಕೆ ಮಂತ್ರ ಪಠಣೆ ಹೇಳ್ಬೇಕು. ಕೇಂದ್ರ ತ್ರಿಕೋಣದಲ್ಲಿ ಇದೆಯಾ, ಮತ್ತೆ ನಿಮ್ಗೆ ಬೇಕಾಗಿರುವಂತ ಈಗ ನಿಮ್ಗೇನಾದ್ರು ಮದುವೆ ವಿಚಾರವಾಗಿ ನೋಡ್ಬೇಕಂದ್ರೆ ಲಗ್ನದಿಂದ 7ನೇ ಮನೆ ಗ್ರಹನ ಆಕ್ಟಿವೇಟ್ ಮಾಡ್ಬೇಕಾಗುತ್ತೆ. ಮಕ್ಕಳ ವಿಚಾರ ಅಂದ್ರೆ ಲಗ್ನದಿಂದ 5ನೇ ಮನೆನ ಆಕ್ಟಿವೇಟ್ ಮಾಡ್ಬೇಕು. ಅದ್ರ ಜೊತೆಗೇನೆ ಲಕ್ಷ್ಮೀ ದೇವತೆ ಮಂತ್ರಗಳು, ಗಣಪತಿ ದೇವತೆ ಮಂತ್ರಗಳು, ಈ ರೀತಿ ಹೇಳೋದ್ರಿಂದ ನಿಮಗೆ ಜೀವನಗಳಲ್ಲಿ ಅಭಿವೃದ್ಧಿ ಆಗ್ತಾ ಹೋಗ್ತೀರಾ. ಇಲ್ಲಿ ಹೇಳಿದ ತಕ್ಷಣನೇ, ನೀವು ಮಂತ್ರ ಹೇಳಿದ ತಕ್ಷಣನೇ ನನಗೆ ಫಲ ಬೇಕು ಅಂದ್ರೆ ಆಗಲ್ಲ. ಮಂತ್ರ ಫಲ ನೀವು ಬದುಕಿರೋ ಕೊನೆ ಕ್ಷಣ ತನಕನೂ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಅದು ಯಾವ ಥರ ಆದ್ರೂ ಆಗ್ಬೋದು, ಬೇರೆಯವ್ರ ಮುಖಾಂತರ ಆದ್ರೂ ಹೆಲ್ಪ್ ಮಾಡಿಸುತ್ತೆ. ಹೆಂಗಾದ್ರೂ ನಿಮ್ಮ ಜೀವನಗಳಲ್ಲಿ ಅಭಿವೃದ್ಧಿಗೋಸ್ಕರನೇ ಮಂತ್ರಫಲ ಇರುವಂಥದ್ದು. ಇಲ್ಲಿ ಯಾವುದೇ ರೀತಿಯ ಸಂಶಯ ಬೇಡ. ಎಷ್ಟೊಂದು ಜನ ಬರೀ ನೆಗೆಟಿವ್ ಥಿಂಕಿಂಗ್ಗೆ, ನೀವ್ ಹೇಳಿ ನೀವೇ ಕೋಟ್ಯಾಧೀಶ್ವರ ಆಗಿ ಅಂತಾನೂ ಹೇಳೋರಿದ್ದಾರೆ. ಸರ್ ನೀವು ಹೇಳ್ತಿರಲ್ಲ ಇಷ್ಟೊಂದು, ನೀವು ಕೋಟ್ಯಾಧೀಶ್ವರ ಅಂತ ಹೇಳ್ತಾರೆ, ಅಥವಾ ನಾನೇ ಹೇಳ್ಬಿಟ್ರೆ ನಾಳೆನೇ ಆಗ್ಬಿಡ್ತೀನ ಅಂತಾನೂ ಎಷ್ಟೊಂದು ಜನ ವ್ಯಂಗ್ಯವಾಗಿ ಮಾಡ್ತಾರೆ. ಏನಕ್ಕೆ ಅಂದ್ರೆ ಅವ್ರಿಗೆ ಖುಷಿಯಾಗಿರುತ್ತೆ, ಅವ್ರಿಗೆಲ್ಲಾನು ಇರುತ್ತೆ. ಅದನ್ನ ಇನ್ನೊಬ್ರಿಗೆ ಹೇಳಿ ಅವರು ಅದನ್ನ ನೆಗೆಟಿವ್ ಅಡಾಪ್ಟ್ ಆಗೋದು ಜಾಸ್ತಿ ಜನ, ಒಳ್ಳೇದಕ್ಕಿಂತ ನೆಗೆಟಿವ್ ಅಡಾಪ್ಟ್ ಆಗುತ್ತಾರೆ. ಅವ್ರಿಗೂ ಸಮಸ್ಯೆ ಬಂದಾಗ ಅವ್ರು ಇನ್ನೊಬ್ರು ಅಸ್ಟ್ರಾಲಜರ್ ಹತ್ರ ಹೋಗ್ತಾರೆ. ಸರ್ ನನಗೆ ಸೀಕ್ರೆಟ್ ಆಗಿ ಹೋಗೋದಾಗ ಫಸ್ಟ್ ಎಲ್ಲ ಲೈಫೆಲ್ಲ ನೆಗೆಟಿವ್ ಮಾತಾಡೋದು. ಈ ಯಂಗೇಜ್ ಇದ್ದಾಗ 25, 30, 35, 35 ವರ್ಷ ಆಗತ್ತೆ ಮದುವೆ ಆಗಿರಲ್ಲ, ಏನೋ ಒಂದು ಸಮಸ್ಯೆ ಬರುತ್ತಲ್ಲ, ಆಗ ಅಸ್ಟ್ರಾಲಜರು ದೇವಸ್ಥಾನ ಅಂತ ಎಲ್ಲ ಹೋಗುವಂಥದ್ದು. ಈಗ ನೋಡಿ, ದೇವಸ್ಥಾನ ಆಗಲಿ ಯಾವುದೇ ಮಠ ಆಗಲಿ, ಯಾರು ಯಂಗ್ಸ್ಟರ್ಸ್ ಕಮ್ಮಿನೇ ಸ್ವಲ್ಪ, ಎಲ್ಲ ಏಜ್ ಆಗಿರುವಂಥದ್ದು. ಯಂಗ್ಸ್ಟರ್ಸ್ ಏನಪ್ಪಾ ಅಂದ್ರೆ ಇವೆಲ್ಲ ಏನು ನಂಬಲ್ಲ, I not believe astrology, ನನ್ನ ಜ್ಯೋತಿಷ್ಯ ನಂಬಲ್ಲ ಅನ್ನೋದೇ 80% ಇರ್ತಾರೆ. ಏನಕ್ಕೆ ಅಂದರೆ ಅವ್ರಿಗೆ ಇನ್ನೂ ಏನೂ ಕಷ್ಟ ಬಂದಿರಲ್ಲ, ಆಗ್ತಾನೆ ಕಾಲೇಜ್ ಮುಗಿಸಿರ್ತಾರೆ, ಎಂಜಾಯ್ ಮಾಡೋಣ ಅಂತೇನಿಲ್ಲ. ಒನ್ಸ್ ಅವ್ರೇನಾದರೂ ಒಂದ್ಸಲ ಮದುವೆ ಆಗಿ ಯಾರಾದರೂ ಒಂದು ಸಮಸ್ಯೆಗೆ ಸಿಗಾಕೊಂಡಾಗ, ಹೆಲ್ತ್ ಇಶ್ಯೂಸು, ಲೇಟ್ ಮ್ಯಾರೇಜು ಅಥವಾ ಮಕ್ಕಳಾಗ್ತಿಲ್ಲ, then ಅವರು ಓಡೋಗ್ತಾರೆ. ಆಮೇಲೆ ಅಸ್ಟ್ರಾಲಜರಿಂದ ನಿಂತ್ಕೊಳ್ಳೋದು, ದೇವಸ್ಥಾನಗಳಿಗೆ ಓಡೋದು, ಯಾವ ಹೋಮ ಮಾಡಿಸ್ತೀನೋ ನಾವು ರೆಡಿ ಇದೀವಿ ಸರ್, ಎಲ್ಲಿ ಹೋಗ್ಬೇಕು ಹೇಳಿ ಅಂತ ಹೋಮ ಮಾಡ್ಸೋಕ್ಕೆ ಮಾಡಿಸ್ತೀವಿ, ಎಷ್ಟು ಲಕ್ಷ ಖರ್ಚಾದರೂ ಹೋಮ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಈ ರೀತಿ ಸಮಸ್ಯೆ ಆಗ್ಬಿಡುತ್ತೆ ಫ್ಯೂಚರಲ್ಲಿ. ಅದು ಆಗಬಾರ್ದು ಅಂದ್ರೇ ನಾವು ಸ್ಟಾರ್ಟಿಂಗಿಂದನೇ ಮಂತ್ರಾಸ್, ಚಾಂಟಿಂಗ್ ಆಫ್ ಮಂತ್ರಾಸು, ಯಾವ ಗ್ರಹ ಸ್ಟ್ರಾಂಗ್ ಆಗಿದೆ ನಮ್ಮ ಜಾತಕದಲ್ಲಿ ಆ ಗ್ರಹಗಳಿಗೆ ಅತಿ ಹೆಚ್ಚು ಮಂತ್ರ ಪಠಣೆ ಮಾಡ್ತಿದ್ರೆ ನಮ್ಮ ಜೀವನ ಒಂದು ಉತ್ತಮ, ನಾವು ಏನು ಅಂದ್ಕೊಂಡಿದ್ದೀವೋ ಜೀವನ ಅಂದರೆ ಅದು ಸಾಧನೆ ಕಡೆ, ಯಶಸ್ಸು ಕಡೆ ನಮ್ಮ ಗೋಲ್ ಮುಟ್ಟಬಹುದು. ಇದಿಷ್ಟು ವಿಚಾರ. ಯಾರು ಲಕ್ಷ್ಮೀ ದೇವತೆ ಆರಾಧನೆ ಮಾಡಬೇಕು, ಲಕ್ಷ್ಮೀ ದೇವತೆ ಮಂತ್ರ ಹೇಳ್ಬೇಕು ಅಂದರೆ ಆಗಲೇ ಹೇಳ್ದಂಗೆ ಓಂ ಹ್ರೀಂ ಶ್ರೀಂ ಶ್ರೀ ಮಹಾಲಕ್ಷ್ಮೀ ನಮಃ ಈ ಮಂತ್ರಾಸನ ಅತಿ ಹೆಚ್ಚು ಬಾರಿ ಹೇಳ್ತಾ ಇರಿ. ನಿಮ್ಗೆ ಯಾವುದೇ ರೀತಿ ಫೈನಾನ್ಸ್ ಪ್ರಾಬ್ಲಮ್ ಇದ್ರೂ ಹೊರಗೆ ಬರ್ತೀರಾ. ನಿಮ್ಮಲ್ಲಿರುವಂಥ ಕೆಟ್ಟ ಕರ್ಮಗಳನ್ನ, ಕರ್ಮಫಲನ ಹೊಡೆದಾಕಕ್ಕೆ ಸೂಕ್ತವಾಗಿರೋ ಮಂತ್ರಫಲದಿಂದ ನಾವು ಜೀವನದಲ್ಲಿ ಏನಾದರೂ ಸಾಧಿಸ್ಬೋದು. ಇದಿಷ್ಟು ವಿಚಾರ. ಲಕ್ಷ್ಮೀ ದೇವತೆ ಒಂದು ಮಂತ್ರ ಹೇಳಿದ್ದೀನಿ, ಇದು ಆದಷ್ಟು ಬಾರಿ ಚಾಂಟ್ ಮಾಡಿ ಬೆಳಗ್ಗೆ ಮತ್ತು ಸಂಜೆ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿರೋ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋಸ್ ಇಮಿಡಿಯೇಟ್ ಮೊಬೈಲ್ ರೀಚ್ ಆಗುತ್ತೆ. ಇಲ್ಲಿ ಯಾವುದೇ ದೋಷ ಕಾಟ ನನ್ನ ವೀಡಿಯೋದಲ್ಲಿ ಅಪ್ಲೋಡ್ ಆಗಲ್ಲ. ಜಸ್ಟ್ ಇನ್ಫಾರ್ಮೇಷನ್ ಎಷ್ಟು ಬೇಕು ನಮ್ಮ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಅಷ್ಟು ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you.